ಇನ್ನೊಂದು ಕಥೆಯೊಂದಿಗೆ ಕತೆ ಒಂಬತ್ತು ಸೊಕ್ಕು ಮುರಿಯಿತು. ಗಜಾನನ ಆನೆಗೆ ಎಷ್ಟು ಸೊಕ್ಕಿತ್ತೆಂದರೆ ಅವನು ನಡೆದು ಹೋಗುವಾಗ ಕತ್ತನ್ನು ಮೇಲಕ್ಕೆತ್ತಿಕೊಂಡು ನಡೆಯುತ್ತಿದ್ದ. ಕೆಳಗೆ ಯಾವ ಪ್ರಾಣಿ ಕೀಟಗಳೂ ಕಣ್ಣಿಗೆ ಬೀಳುತ್ತಿರಲಿಲ್ಲ. ಅದಕ್ಕೆ ಸಣ್ಣ ಪುಟ್ಟ ಪ್ರಾಣಿಗಳು ಇವನು ದಾರಿಯಲ್ಲಿ ಬರುತ್ತಿದ್ದರೆ ಅವನಿಂದ ದೂರ ಹೋಗುತ್ತಿದ್ದರು. ಗಜಾನನ ನಡೆದು ಬರುತ್ತಿದ್ದರೆ ದಾರಿಯಲ್ಲೇನಾದರೂ ಇರುವೆಗೂಡೇನಾದರೂ ಇದ್ದರೆ ಅವರೆಲ್ಲ ಅಪ್ಪಚ್ಚಿಯಾಗುತ್ತಿದ್ದರು. ಅಪ್ಪಿತಪ್ಪಿ ಇಲಿಯೇನಾದರೂ ಕಾಲಿಗೆ ಸಿಕ್ಕಿದರೆ ಪಚಡಿಯೇ. ಗ್ರಹಚಾರ ತಪ್ಪಿ ಸಣ್ಣ ಪ್ರಾಣಿಗಳು ಕೋತಿಮರಿ ಅಥವಾ ಜಿಂಕೆ ಮರಿ ಏನಾದರೂ ಎದುರಿಗೆ ಸಿಕ್ಕಿದರೆ ಅವರನ್ನು ಸೊಂಡಿಲಿನಲ್ಲಿ ಹಿಡಿದುಕೊಂಡು ಗಿರಿಗಿಟ್ಟಲ ತರಹ ತಿರುಗಿಸಿ ಎಸೆಯುತ್ತಿದ್ದ. ಅವರಿಗೆ ಯಾವ ಗಾಯವಾಗಲಿ ಮೂಳೆ ಮುರಿದು ಹೋಗಲಿ ಯಾವುದಕ್ಕೂ ಲೆಕ್ಕಿಸುತ್ತಿರಲಿಲ್ಲ. ಹಣ್ಣುಗಳ ತೋಟಕ್ಕೆ ನುಗ್ಗಿ ಮನಸ್ಸು ತೃಪ್ತಿಯಾಗುವಷ್ಟು ತಿಂದು ಮಿಕ್ಕ ಕೊಂಬೆ ರೆಂಬೆ ಬಳ್ಳಿಗಳನ್ನು ಮುರಿದು ಹಾಕುವುದೆಂದರೆ ಅವನಿಗೆ ಏನೋ ಪರಮಾನಂದ. ನಂದನವನದ ನಿವಾಸಿಗಳೆಲ್ಲ ಇವನ ವರ್ತನೆ ಕಂಡು ಬೇಸರ ಬಂದಿದ್ದರೂ ಅವನಿಗೆ ಬುದ್ಧಿ ಹೇಳುವಷ್ಟು ಧೈರ್ಯ ಯಾರಿಗೂ ಇರಲಿಲ್ಲ. ಒಂದು ದಿನ ಗಜಾನನ ನದಿಯಲ್ಲಿ ಮೀಯುತ್ತಿದ್ದ. ಅವನು ಸೊಂಡಿಲಿನಿಂದ ನೀರನ್ನು ಎಳೆದುಕೊಂಡು ಪುನಃ ಹೊರಗೆ ಕಾರಂಜಿಯಂತೆ ಚಿಮ್ಮಿಸುತ್ತಿದ್ದ. ಈ ರೀತಿ ಆನಂದವಾಗಿ ಸ್ನಾನ ಮಾಡುತ್ತಿದ್ದಾಗ ಅಲ್ಲಿಗೆ ಬೋಲು ಇಲಿ ಬಂದ. ಸ್ವಲ್ಪ ಹೊತ್ತು ಗಜಾನನ ಸ್ನಾನ ಮಾಡುವುದನ್ನು ನೋಡುತ್ತಾ ನಿಂತ. ಆಮೇಲೆ, ಏನು ಗಜಣ್ಣ, ಇವತ್ತು ಯಾವುದಾದರೂ ಹಬ್ಬದೂಟ ಇದೆಯಾ ಎಂದು ಕೇಳಿದ. ಬೇಕಾದರೆ ಹಾಗೇ ತಿಳಿದುಕೊಳ್ಳಬಹುದು. ಈ ನದಿ ಆಚೆಯ ದಡದಲ್ಲಿರುವ ತೋಟದಲ್ಲಿ ಕರಬೂಜ ಹಣ್ಣುಗಳು ತಿನ್ನಲು ಯೋಗ್ಯವಾಗಿವೆ. ಇವತ್ತು ಅದನ್ನು ಬಿಟ್ಟು ನಾನು ಬೇರೇನನ್ನೂ ತಿನ್ನುವುದಿಲ್ಲ. ಅದನ್ನೇ ಹಬ್ಬದೂಟ ಅಂದುಕೊಳ್ಳುತ್ತೇನೆ ಎಂದನು ಗಜಾನನ. ಕರಬೂಜದ ಹೆಸರನ್ನು ಕೇಳಿ ಬೋಲುವಿನ ಬಾಯಲ್ಲಿ ನೀರೂರಿತು. ಅವನಿಗೂ ಕರಬೂಜ ಹಣ್ಣನ್ನು ತಿನ್ನಬೇಕೆಂಬ ಹಂಬಲವಾಯಿತು. ಗಜಣ್ಣ, ನನಗೂ ಕರಬೂಜ ಹಣ್ಣನ್ನು ತಿನ್ನಬೇಕೆಂಬ ಆಸೆ ಆಗ್ತಿದೆ. ಆಸೆಯನ್ನು ಅದುಮಿಟ್ಟುಕೊಳ್ಳಲಾಗದೆ ಕೇಳಿಯೇ ಬಿಟ್ಟ. ಹಾಗಾದರೆ ಹೋಗು ತಿನ್ನು, ಹೋಗಬೇಡ ಅಂತ ಯಾರು ನಿನಗೆ ಅಡ್ಡ ಕುಳಿತಿದ್ದಾರೆ? ಆದರೆ ಒಂದು ಮಾತು, ರಾತ್ರಿಯಲ್ಲಿ ಅಲ್ಲಿಗೆ ಹೋಗು. ಅಪ್ಪಿತಪ್ಪಿಯೂ ಬೆಳಗಿನ ಹೊತ್ತು ನೀನೇನಾದರೂ ಅಲ್ಲಿಗೆ ಹೋದೆಯೋ ತೋಟದ ಮಾಲೀಕ ದೊಣ್ಣೆ ತೆಗೆದುಕೊಂಡು ನಿನ್ನ ಹೊಡೆದು ಸಾಯಿಸಿ ಬಿಡುತ್ತಾನೆ ಎಂದು ಎಚ್ಚರಿಕೆ ನೀಡಿದನು. ನನಗೆ ಈಜೋಕೆ ಬರಲ್ಲ, ನಾನು ಹೇಗೆ ನದಿ ದಾಟಲಿ? ಬೋಲು ತನ್ನ ತೊಂದರೆಯನ್ನು ಹೇಳಿಕೊಂಡ. ನೀನು ಈಜುವುದು ಕಲಿಯೋ ತನಕ ಕಾಯು ಹಾಗಾದರೆ, ಗಜಾನನ ಬಹಳ ಗಮ್ಮತ್ತಿನಿಂದ ನುಡಿದ.
ನಾನೊಂದು ಮಾತು ಹೇಳಲಾ? ನಿನ್ನ ಬೆನ್ನ ಮೇಲೆ ನನ್ನನ್ನು ಕೂರಿಸಿಕೊಂಡು ನೀನ್ಯಾಕೆ ಕರೆದುಕೊಂಡು ಹೋಗಬಾರದು? ನಾನು ಕಿಲೋಗಟ್ಟಲೆ ಭಾರವೇನಿಲ್ಲ. ಇದರಿಂದ ನಮ್ಮಿಬ್ಬರ ಸ್ನೇಹವೂ ಗಾಢವಾಗುತ್ತದೆ ಬೋಲು ಸಲಹೆಯನ್ನಿತ್ತ. ಗಜಾನನ ಗೊಳ್ಳೆಂದು ನಗುತ್ತಾ, ಕೇಳಲು ಬಹಳ ಸೊಗಸಾಗಿದೆ. ನೀನು ನನ್ನನ್ನು ಗೆಳೆಯನನ್ನಾಗಿ ಮಾಡಿಕೊಳ್ಳಬೇಕೆಂದುಕೊಂಡಿದ್ದೀಯಾ? ನಮ್ಮಿಬ್ಬರಿಗೆ ಸರಿಸಾಟಿ ಇದೆಯೇ? ನಾನು ನಿನ್ನ ಗೆಳೆಯನಾಗ್ತೀನಿ ಅನ್ನೋ ಮಾತನ್ನು ಮರೆತು ಬಿಡು. ಅಕಸ್ಮಾತ್ ನಾನೇನಾದರೂ ನಿನ್ನ ಗೆಳೆಯನಾದರೆ ಎಲ್ಲರೂ ನನ್ನನ್ನು ನೋಡಿ ನಗುತ್ತಾರೆ ಎಂದು ಹೇಳಿ ನದಿ ದಾಟಲು ಎದ್ದು ನಿಂತ. ಬೋಲು ಅವನು ಹೋಗುತ್ತಿರುವುದನ್ನು ಕಂಡು ಮುಖ ಚಿಕ್ಕದು ಮಾಡಿಕೊಂಡ ಮತ್ತು ನಿರಾಶೆಯಿಂದ ಅಲ್ಲಿಂದ ತೆರಳಿದ. ಒಂದು ಸಲ ಬೋಲು ತನ್ನ ಮನೆಯವರ ಜೊತೆ ಬಿಲದಲ್ಲಿ ಮಲಗಿ ನಿದ್ರಿಸುತ್ತಿದ್ದ. ಇದ್ದಕ್ಕಿದ್ದಂತೆ ಬಿಲದ ಹೊರಗೆ ಗಜಾನನ ಘೀಳಿಡುತ್ತಿದ್ದುದು ಕೇಳಿಸಿತು. ಬೋಲು ಬಿಲದಿಂದ ಹೊರಗೆ ಬಂದ. ಗಜಾನನ ತೊಂದರೆಯಲ್ಲಿ ಸಿಲುಕಿರುವಂತೆ ಕಂಡ. ಇದನ್ನು ಕಂಡ ಬೋಲು, ಗಜಣ್ಣ, ಏನು ವಿಷಯ? ಎಲ್ಲರೂ ಚೆನ್ನಾಗಿದ್ದಾರೆ ತಾನೆ ಎಂದು ಕೇಳಿದ. ಇಲ್ಲ ಬೋಲು, ರಾಣಿಯ ಮಗ ಅಪ್ಪುಗೆ ತೊಂದರೆಯಾಗಿದೆ. ನಾವು ಅವನನ್ನು ಉಳಿಸಿಕೊಳ್ಳೋಕೆ ಆಗ್ತಿಲ್ಲ. ಅವನನ್ನು ಉಳಿಸಿಕೊಳ್ಳೋದು ನಿನ್ನ ಕೈಯಲ್ಲಿದೆ. ಏನಾಯಿತು ಅಪ್ಪುಗೆ? ಅವನು ಬೇಟೆಗಾರರ ಕೈಯಲ್ಲಿ ಸಿಕ್ಕಿಬಿದ್ದು ಬಿಟ್ಟ. ನೀನು ಕೂಡಲೇ ಅವನನ್ನು ಬಿಡಿಸಿಕೊಳ್ಳಬೇಕು. ಇಲ್ಲವಾದರೆ ಬೆಳಿಗ್ಗೆ ಬೇಟೆಗಾರರು ಬಂದು ಅವನನ್ನು ಎತ್ತಿಕೊಂಡು ಹೋಗುತ್ತಾರೆ ಎಂದು ಹೇಳಿ ಜೋರಾಗಿ ಅಳತೊಡಗಿದ. ಅಂದು ನಾವಿಬ್ಬರೂ ಗೆಳೆಯರಾಗಿರೋಣ ಎಂದಿದ್ದಕ್ಕೆ ಸರಿಸಮಾನರಲ್ಲ ಎಂದು ಆಡಿದ ಮಾತು ಬೋಲುಗೆ ತಟ್ಟನೆ ನೆನಪಾಯಿತು. ಆ ಗಾಯ ಇನ್ನೂ ಮಾಗಿರಲಿಲ್ಲ. ಅದಕ್ಕೆ ಬೋಲು, ಅದಕ್ಕೆ ನಾನೇನು ಮಾಡುವುದಕ್ಕೆ ಆಗುತ್ತೆ ಗಜಣ್ಣ? ನಾನು ತುಂಬ ದುರ್ಬಲನಾದ ಪ್ರಾಣಿ. ನೀನು ನನಗಿಂತ ನೂರು ಪಟ್ಟು ಹೆಚ್ಚು ಶಕ್ತಿಶಾಲಿ. ನೀನೇ ಏನಾದರೂ ಮಾಡೋಕ್ಕೆ ಆಗಲ್ವಾ ಎಂದು ಕುಹಕವಾಗಿ ನುಡಿದನು. ಆದರೆ ಬೋಲಣ್ಣ, ಬೇಟೆಗಾರರು ಹೆಣೆದಿರುವ ಬಲೆಯನ್ನು ನನ್ನ ಕೈಯಲ್ಲಿ ಕತ್ತರಿಸೋಕೆ ಆಗಲ್ಲ. ಅವತ್ತು ನಾನು ಆಡಿದ ಮಾತನ್ನು ಮರೆತು ಬಿಡು. ಆ ರೀತಿ ಅಂದಿದ್ದಕ್ಕೆ ನನ್ನನ್ನು ಕ್ಷಮಿಸಿಬಿಡು. ನನ್ನ ಬಗ್ಗೆ ನನಗೆ ಬಹಳ ಗರ್ವ ಇದ್ದಿದ್ದರಿಂದ ನನಗೆ ಇತರೆ ಪ್ರಾಣಿಗಳನ್ನು ಕಂಡರೆ, ಅದರಲ್ಲೂ ಸಣ್ಣ ಪುಟ್ಟ ಪ್ರಾಣಿಗಳನ್ನು ಕಂಡರೆ ಬಹಳ ನಿರ್ಲಕ್ಷ್ಯ ನನ್ನ ಮನದಲ್ಲಿತ್ತು. ಆದರೆ ಜಗತ್ತಿನಲ್ಲಿರುವ ಪ್ರತಿಯೊಂದು ಜೀವಕ್ಕೂ ತನ್ನದೇ ಆದ ಮಹತ್ವದ ಶಕ್ತಿ ಇದೆ ಎಂದು ನಾನಂದುಕೊಂಡಿರಲಿಲ್ಲ. ಈಗ ನಾನು ಕೈ ಜೋಡಿಸಿ ಕೇಳಿಕೊಳ್ಳುತ್ತೇನೆ, ಬೆಳಗಾಗುವುದರೊಳಗಾಗಿ ನಾವು ಅಪ್ಪುವನ್ನು ಬಂಧನ ಮುಕ್ತಗೊಳಿಸಬೇಕು ಎಂದು ಗಜಾನನ ಬೋಲುವನ್ನು ಬೇಡಿಕೊಂಡ.
ಬೋಲು ಅವನ ಮಾತಿಗೆ ಒಪ್ಪಿಕೊಂಡು ತನ್ನ ಬಿಲದೊಳಕ್ಕೆ ಹೋದ. ತನ್ನ ಕುಟುಂಬದವರನ್ನು ಕರೆದುಕೊಂಡು ಬಂದು ಗಜಾನನನ ಹಿಂದೆ ಹೋದ. ಅವರು ಬಹಳ ಬೇಗ ಬೇಟೆಗಾರರು ಬಲೆ ಹಾಕಿದ್ದ ಜಾಗಕ್ಕೆ ಬಂದರು. ಅಪ್ಪು ಬಲೆಯೊಳಗೆ ಸಿಕ್ಕಿ ಹಾಕಿಕೊಂಡು ಒಂದೇ ಸಮನೆ ಅಳುತ್ತಿದ್ದ. ಅವನ ತಾಯಿ ರಾಣಿ ಕೂಡ ಅಸಹಾಯಕಳಂತೆ ಅಳುತ್ತಾ ಸೊಂಡಿಲನ್ನು ನೆಲಕ್ಕೆ ಬಡಿಯುತ್ತಿದ್ದಳು. ಬೋಲು ತನ್ನ ಮನೆಯವರಿಗೆ ಸೂಚನೆ ಕೊಟ್ಟ. ಕೂಡಲೇ ಎಲ್ಲರೂ ಕಾರ್ಯನಿರತರಾದರು. ನೋಡು ನೋಡುತ್ತಿದ್ದಂತೆ ಬೋಲುವಿನ ಕಡೆಯವರು ಬಲೆಯನ್ನು ತುಂಡು ತುಂಡು ಮಾಡಿ ಹಾಕಿದರು. ಅಪ್ಪು ಬಂಧನದಿಂದ ಮುಕ್ತನಾಗಿ ಓಡಿ ಹೋಗಿ ರಾಣಿಯ ಮಡಿಲಲ್ಲಿ ಅವಿತುಕೊಂಡ. ಅಪ್ಪು ಅಪಾಯದಿಂದ ಪಾರಾದುದಕ್ಕೆ ಗಜಾನನನ ಕಣ್ಣಲ್ಲಿ ಸಂತೋಷದ ಕಣ್ಣೀರು ಹರಿಯತೊಡಗಿತ್ತು. ಇದನ್ನು ಗಮನಿಸಿದ ಬೋಲು, ಗಜಣ್ಣ, ಯಾಕೆ ಅಳುತ್ತಿದ್ದೀಯಾ ಎಂದು ಕೇಳಿದ. ಇದು ದುಃಖದ ಕಣ್ಣೀರಲ್ಲ ಬೋಲು, ಸಂತೋಷದ ಕಣ್ಣೀರು, ಪಶ್ಚಾತ್ತಾಪದ ಕಣ್ಣೀರು. ಇಂದು ನಾನು ಗೆಳೆತನದ ಮಹತ್ವವೇನೆಂದು ತಿಳಿದುಕೊಂಡೆ. ಜೊತೆಗೆ ನನಗೊಬ್ಬ ಉತ್ತಮ ಸ್ನೇಹಿತ ಸಿಕ್ಕಿದ ಎಂದನು ಗಜಾನನ. ಅಂದಿನಿಂದ ಗಜಾನನನಲ್ಲಿದ್ದ ಸೊಕ್ಕು, ಅಹಂಕಾರ, ಜಂಭ ನಾಶವಾದವು. ಬೋಲು ಗಜಾನನನ ನಡವಳಿಕೆಯಲ್ಲಿ ಬದಲಾವಣೆಯಾದುದನ್ನು ಕಂಡು ಹಿರಿ ಹಿರಿ ಹಿಗ್ಗಿದ. ಸಹಕಾರ, ಸಹಬಾಳ್ವೆ ಸಂತೋಷಕ್ಕೆ ಕಾರಣವಾಗುತ್ತದೆ. ಎಲ್ಲರೂ ಸಂತೋಷದಿಂದಿರೋಣ. ಧನ್ಯವಾದಗಳು.